ಮುಂದಿನ ತಿಂಗಳು ಹತ್ತನೇ ತಾರೀಕುವರೆಗೂ ಎರಡು ಹಂತದಲ್ಲಿ ಈಗಾಗಲೇ ಬಿ ಖಾತೆಗೆ ಸಂಬಂಧಪಟ್ಟಂಗೆ ಗಣತವ್ಯತ ಸರ್ಕಾರ ಈಗಾಗಲೇ ನಮಗೆ ಒಂದು ಡೇಟನ್ನು ನಿಗದಿಪಡಿಸಿದ್ರು. ಮುಂದಿನ ದಿನ ದಿನಾಂಕ ಹತ್ತನೇ ತಾರೀಕು, ಮುಂದಿನ ತಿಂಗಳು ಅಂದರೆ ಆಗಸ್ಟ್ ಹತ್ತಕ್ಕೆ ಆ ಒಂದು ಡೆಡ್ಲೈನ್ ಮುಕ್ತಾಯವಾಗ್ತಾ ಇದೆ. ನಾವೀಗಾಗಲೇ ಪ್ರತಿ ವಾರ್ಡ್ಗೂ ಸಹ ನಮ್ಮ ಒಂದು ಸ್ಟಾಫ್ನ ನಿಯೋಜನೆ ಮಾಡಿ ಎರಡು ಸರಿ ನಾವು ಹೇಳಿದ್ದೀವಿ, ಆದರೂ ಸಹ ಯಾರೂ ಬರ್ತಿಲ್ಲ. ಕಳೆದ ಬಾರಿ ಖಾತೆ ಮಾಡದಿದ್ದಾಗ ಖಾತೆ ಮಾಡ್ತಿಲ್ಲ ಅಂತ ಆರೋಪ ಮಾಡಿದಂಥವರು ಸುಮಾರು ಜನಕ್ಕೆ ಅವ್ರಿಗೂ ಸಹ ಮನವಿ ಮಾಡ್ತೇನೆ. ನಗರಸಭೆಯಲ್ಲಿ ಈಗಾಗಲೇ ಬಿ ಖಾತೆ ಮಾಡ್ತಿದ್ವಿ. ಈಗಾಗಲೇ ಯಾರ್ಯಾರು ಖಾತೆಗೆ ಹಾಕಿದ್ರೆ ಅವೆಲ್ಲ ಬಂದು ಬಿ ಖಾತೆಯನ್ನು ಮಾಡ್ಕೊಳ್ಳಿ. ಆಶ್ರಯಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಸ್ಲಮ್ ಬೋರ್ಡ್ಗೆ ಸಂಬಂಧಪಟ್ಟಿದ್ದನ್ನು ನಾವು ಏ ಖಾತೆ ಕೊಡ್ತಾ ಇದ್ವಿ. ಮಧ್ಯವರ್ತಿಗಳು ದಯವಿಟ್ಟು ಯಾರೂ ಸಹ ಇದರಲ್ಲಿ ಭಾಗಿಯಾಗದಂಗೆ ನೇರವಾಗಿ ಬಂದು ನಗರಸಭೆಯಲ್ಲಿ ಖಾತೆ ಮಾಡಿಸ್ಕೊಂಡು ಹೋಗ್ಬೇಕಾಗಿ ನಾನು ಮನವಿ ಮಾಡ್ತೇನೆ. ಮಧ್ಯವರ್ತಿಗಳು ಬರುತ್ತಿರುವುದಾಗಿಯೂ ಸಹ ನಿನ್ನೆ ಕೆಲವೊಂದು ಸದಸ್ಯರು ನನ್ನ ಗಮನಕ್ಕೆ ತಂದಿದ್ದಾರೆ. ಅವ್ರಿಗೂ ಸಹ ಹೇಳ್ತಿದ್ವಿ, ನಿಮ್ಮ ಸ್ವಯಂ ಸೇವೆ ಏನಿದ್ರೆ ಬಂದವ್ರ ಖಾತೆಗಳು ಮಾಡಿಸ್ಕೊಡಿ, ಅದರಲ್ಲಿ ಯಾವುದೇ ನಮ್ಗೆ ನಮ್ಗೆ ನಾವು ಅಡ್ಡಿ ಇಲ್ಲ. ಯಾಕೆ ಸರ್ಕಾರ ಸುತ್ತೋಲೆ ಇದೆ, ನಾವು ಯಾರಿಗೂ ಮಾಡಿಸ್ಬೇಡಿ ಅಂತ ಹೇಳೋದ್ರಲ್ಲಿ ಏನಿಲ್ಲ. ಆದರೆ ಹಣ ವಸೂಲಿ ಮಾಡೋದಾಗ್ಲಿ, ಇಲ್ಲ ನಮ್ಮ ಹೆಸರುಗಳು ಹೇಳ್ಕೊಂಡು ದುರುಪಯೋಗ ಮಾಡ್ಕೊಳ್ಳೋದಾಗ್ಲಿ, ಇಲ್ಲ ನಮ್ಮ ಸದಸ್ಯರುಗಳ ಹೆಸರು ಹೇಳ್ಕೊಂಡು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಕೆಲವರು ಇಲ್ಲಿ ಬಂದು ನೆನ್ನೆಲ್ಲ ಮಾತಾಡೋಗಿದ್ದಾರೆ, ಅವ್ರಿಗೂ ಹೇಳ್ತೀವಿ, ಯಾವುದೋ ಒಂದು ಸದಸ್ಯರ ಹೆಸರು ಹೇಳ್ಕೊಂಡು ಇಲ್ಲಿ ಬಂದು ದೌರ್ಜನ್ಯ ಮಾಡೋಕ್ಕೆ ಇಲ್ಲಿ ಅವಕಾಶ ಕೊಡೋದಿಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ಏನಿದ್ರೆ ಬಂದು ಮಾಡಿಸ್ಕೊಂಡು ಹೋಗ್ಲಿ, ಮಾಡ್ಕೊಡ್ತೀವಿ. ಅದು ವಿನಃ ಇಲ್ಲಿ ಬಂದು ಸುಳ್ಳು ಸುಳ್ಳು ಆರೋಪಗಳು ಮಾಡಿದ್ರೆ ಕಾನೂನು ಕ್ರಮ ತೆಗೆದುಕೊಳ್ಳೋಕ್ಕೆ ಕಾನೂನಲ್ಲಿ ಏನಿದೆ ಅದನ್ನು ಮಾಡಬೇಕಾಗ್ತದೆ.